ಮನೋವಿಹಾರಿಣಿ ನಿಮ್ಹ್ಯಾನ್ಸ್ ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಶಿಕ್ಷಣ ಮಾಲಿಕೆ ಪ್ರಸ್ತುತಪಡಿಸುತ್ತಿರುವವರು ಡಾಕ್ಟರ್ ಭರತ್. ಇಲ್ಲಿಯವರೆಗೆ ಮಾವನವರ ಅಸಂಬದ್ಧ ನಡವಳಿಕೆಯಿಂದ ಕಂಗಾಲಾದ ಮಾಲತಿ ಮುಕುಂದನಿಗೆ ಕರೆ ಮಾಡಿದಳು. ವೈದ್ಯರು ಸುಬ್ಬಣ್ಣನವರಿಗೆ ಮಾತ್ರೆಗಳ ಅಡ್ಡಪರಿಣಾಮದಿಂದ ಮತಿಭ್ರಮಣೆಯಾಗಿದೆ ಎಂದರು. ಮಾಲತಿ ಅಳುತ್ತಾ, ಈ ಕಾಯಿಲೆ ಅನುವಂಶಿಕವೇ ಎಂದು ಪ್ರಶ್ನಿಸಿದಳು. ವೈದ್ಯರು ನಸುನಗುತ್ತಾ, ಹೆದರಬೇಡಿಮ್ಮ, ತಂದೆಗೆ ಈ ಕಾಯಿಲೆ ಬಂದ್ರೆ ಮಗನಿಗೆ ಬರಲೇಬೇಕು ಅಂತೇನೂ ಇಲ್ಲ. ಯಾಕಂದ್ರೆ ತೊಂಬತ್ತರಿಂದ ತೊಂಬತ್ತೈದು ಪ್ರತಿಶತ ರೋಗಿಗಳಲ್ಲಿ ಕಾಯಿಲೆ ಅನುವಂಶಿಕ ಅಲ್ಲದ ಕಾರಣಗಳಿಂದ ಬರುತ್ತೆ. ಇದಕ್ಕೆ ಸ್ಪೊರಾಡಿಕ್ ಪಾರ್ಕಿನ್ಸನ್ ಕಾಯಿಲೆ ಅಂತಾರೆ. ಇದು ಯಾರಿಗೆ ಹೇಗೆ ಬರುತ್ತೆ ಅಂತ ಹೇಳಕ್ಕೇ ಆಗಲ್ಲ. ಉಳಿದ ಐದರಿಂದ ಹತ್ತು ಪ್ರತಿಶತ ರೋಗಿಗಳಲ್ಲಿ ವಂಶವಾಹಿಗಳ ತೊಂದರೆಯಿಂದ ರೋಗ ಉಂಟಾಗಬಹುದು. ಇದನ್ನ ಫೆಮಿಲಿಯಲ್ ಪಾರ್ಕಿನ್ಸನ್ ಕಾಯಿಲೆ ಅಂತಾರೆ. ವಂಶವಾಹಿಗಳಲ್ಲಿ ತೊಂದರೆ ಅಂದ್ರೇನು ಡಾಕ್ಟ್ರೆ? ಮನುಷ್ಯನ ಇಡೀ ದೇಹದ ನೀಲಿ ನಕ್ಷೆ ಡಿ ಎನ್ ಎ ಎಂಬ ಅನುವಂಶಿಕ ವಸ್ತುವಿನಲ್ಲಿ ಇರುತ್ತೆ. ಇದು ಮನುಷ್ಯನ ಜೀವ, ಉಳಿವು ಹಾಗೂ ಜೀವನದ ಸಮಸ್ತ ಕ್ರಿಯೆಗಳನ್ನು ನಿಯಂತ್ರಿಸುತ್ತೆ. ಇದರಲ್ಲಿ ಅಡಗಿರುವ ವಂಶವಾಹಿಗಳಲ್ಲಿ ವಿಕೃತಿ ಆದರೆ ರೋಗ ಉಂಟಾಗಬಹುದು. ಇದು ಮಾನವನ ಕ್ರೋಮೋಸೋಮುಗಳು ಅಥವಾ ವರ್ಣತಂತುಗಳು ಡಿಎನ್ಎ ಒಳಗೊಂಡ ಜೈವಿಕ ರಚನೆ. ಪಾರ್ಕಿನ್ಸನ್ ಕಾಯಿಲೆಗೆ ಕಾರಣವಾದ ನಿರ್ದಿಷ್ಟ ವಂಶವಾಹಿ ವಿಕೃತಿಗಳಿವೆ. ಇದನ್ನ ರಕ್ತ ಪರೀಕ್ಷೆ ಮಾಡಿ ತಿಳಿದುಕೊಳ್ಳಬಹುದು. ನಮ್ಮ ತಂದೆಗೂ ರಕ್ತ ಪರೀಕ್ಷೆ ಮಾಡಿ ವಂಶವಾಹಿಗಳ ವಿಕೃತಿ ಇದೆಯೇ ಅಂತ ಪತ್ತೆ ಮಾಡಿ ಡಾಕ್ಟ್ರೇ. ಈ ಪರೀಕ್ಷೆ ಸಾಧಾರಣವಾಗಿ ಚಿಕ್ಕ ವಯಸ್ಸಿನ ಪಾರ್ಕಿನ್ಸನ್ ರೋಗಿಗಳಿಗೆ ಮಾಡುತ್ತಾರೆ. ಇದಕ್ಕೆ ಯಂಗ್ ಆನ್ಸೆಟ್ ಅಥವಾ ಎಳೆಯ ವಯಸ್ಸಿನ ಪಾರ್ಕಿನ್ಸನ್ ಕಾಯಿಲೆ ಅಂತಾರೆ. ಇದು ಇಪ್ಪತ್ತೊಂದರಿಂದ ಐವತ್ತು ವರ್ಷ ವಯಸ್ಸಿನ ವ್ಯಕ್ತಿಗಳಲ್ಲಿ ಬರುತ್ತೆ. ವಯಸ್ಸು ಮತ್ತು ರೋಗ ಲಕ್ಷಣಗಳನ್ನು ನೋಡಿದ್ರೆ ನಿಮ್ಮ ತಂದೆಗೆ ಫೆಮಿಲಿಯಲ್ ಪಾರ್ಕಿನ್ಸನ್ ಕಾಯಿಲೆ ಇಲ್ಲ, ಹಾಗಾಗಿ ಪರೀಕ್ಷೆ ಬೇಡ ಅನ್ಸುತ್ತೆ. ನಡೆದ ವಿಷಯವನ್ನೆಲ್ಲ ಸುಬ್ಬಣ್ಣನವರು ಸ್ನೇಹಿತರಿಗೆ ತಿಳಿಸಿದರು. ಮೇಷ್ಟ್ರೆ, ನಾನು ಆಗ್ಲೇ ಹೇಳಿದ್ದೆ, ಈ ಅಲೋಪತಿ ಔಷಧಿಗಳ ಹಣೆ ಬರಹನೇ ಇಷ್ಟು. ಹೌದು, ನನ್ನ ಮಾತು ಕೇಳಿ ಆಯುರ್ವೇದ ಔಷಧಿ ತಗೊಳ್ಳಿ. ಆಯುರ್ವೇದದಲ್ಲಿ ಎಲ್ಲದಕ್ಕೂ ಚಿಕಿತ್ಸೆ ಇದೆ. ನಮ್ಮ ಪೂರ್ವಜರಿಗೆ ಗೊತ್ತಿಲ್ಲದೆ ಇರೋ ವಿಷಯ ಯಾವುದಿದೆ ಹೇಳಿ? ಅಲೋಪತಿ ವೈದ್ಯರಿಗೆ ಈ ಕಾಯಿಲೆ ಇನ್ನೂರು ವರ್ಷಗಳಿಂದ ಮಾತ್ರ ಗೊತ್ತು.
ಆದರೆ ನಮ್ಮ ಆಯುರ್ವೇದದಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ವಿವರಿಸಲಾಗಿದೆಯಂತೆ. ಇದಕ್ಕೆ ಕಂಪವಾತ ಅಂತಾರೆ. ಇದರ ಚಿಕಿತ್ಸೆಗೆ ಗಿಡಮೂಲಿಕೆಗಳಿವೆ. ಉದಾಹರಣೆಗೆ ಆತ್ಮಗುಪ್ತ, ಅಶ್ವಗಂಧ, ಬ್ರಾಹ್ಮಿ ಇತ್ಯಾದಿ. ತೈಲಗಳ ಚಿಕಿತ್ಸೆ ಬೇರೆ ಇದೆ. ಪಂಚಕರ್ಮ ಅಂತ ಶುದ್ಧಿ ಮಾಡ್ತಾರೆ. ಯೋಗಾಸನ, ಪ್ರಾಣಾಯಾಮ ಕೂಡ ಬಹಳ ಫಲಕಾರಿ. ಮುಖ್ಯವಾಗಿ ಇವುಗಳಿಂದ ಅಡ್ಡ ಪರಿಣಾಮ ಆಗಲ್ಲ. ಮತ್ತೆ ಇದನ್ನೆಲ್ಲ ಅಲೋಪತಿ ಔಷಧಿಯ ಜೊತೆ ತಗೋಬಹುದು. ಮೇಷ್ಟ್ರೇ, ನೀವ್ಯಾಕೆ ಇದನ್ನೆಲ್ಲ ಪ್ರಯತ್ನಿಸಬಾರದು? ಇತ್ತ ಮುಕುಂದ ವೈದ್ಯರೊಂದಿಗೆ, ಡಾಕ್ಟ್ರೇ, ಮಾತ್ರೆಗಳಲ್ಲದೆ ಇನ್ನಿತರ ವಿಧಾನಗಳು ಇಲ್ಲವೇ? ಇದಕ್ಕೆ ಶಸ್ತ್ರಚಿಕಿತ್ಸೆ ಇದೆಯೇ? ಇದೆ. ಇದಕ್ಕೆ ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಅಥವಾ ಮಸ್ತಿಷ್ಕಾಂತರ್ಗತ ಪ್ರಚೋದನೆ ಅಂತಾರೆ. ಆ, ಇದನ್ನ ನಮ್ಮ ತಂದೆಗೆ ಮಾಡಬಹುದೇ? ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್, ಮಸ್ತಿಷ್ಕಾಂತರ್ಗತ ಪ್ರಚೋದನೆ ಅಂದರೇನು? ಮುಂದಿನ ಸಂಚಿಕೆಯಲ್ಲಿ ನೋಡೋಣ.